ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Cheriyamane Information Desk YouTube channel ಕಡೆಯಿಂದ ಪ್ರೀತಿಯ ಸ್ವಾಗತ. ನಾನು ಸುರೇಶ್ ಚೆರಿಯಮನೆ. ಸ್ನೇಹಿತರೆ, ನಾನಿಂದು ವಿಡಿಯೋ ಮಾಡ್ತಿರೋದು ಅಪ್ಪ ಮಗ ಇಬ್ಬರು ಹೊಲದಲ್ಲಿ ಕಲ್ಲಂಗಡಿ ಹಣ್ಣು ಮತ್ತು ಪುಟ್ಟು ಬಾಳೆ ನಡುವೆ ಅಂತರ್ ಬೆಳೆಯಾಗಿ ಅಡಿಕೆ ಬೆಳೆದು ಅದರಲ್ಲಿ ಯಶಸ್ವಿ ಕಾಣುತ್ತಿರುವ ಅಪ್ಪ ಮಗನ ಕೃಷಿ ಕಾಯಕದ ಬಗ್ಗೆ. ಸ್ನೇಹಿತರೆ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕಿನ ಸುಳಗೋಡು ಸೋಮವಾರ ಸಮೀಪದ ಸಿ ಅಬ್ಬೂರು ಗ್ರಾಮದ ರೈತ ತಮ್ಮಯ್ಯ ಮತ್ತು ಅವರ ಪುತ್ರ ತಾರಕನಾಥ್ 2 ಎಕರೆ ಹೊಲದಲ್ಲಿ ಕಲ್ಲಂಗಡಿ ಹಣ್ಣು ಮತ್ತು 2 ಎಕರೆ ಹೊಲದಲ್ಲಿ ಪುಟ್ಟು ಬಾಳೆ ಅಥವಾ ಏಲಕ್ಕಿ ಬಾಳೆ ಹಾಗೂ ಇದರ ನಡುವೆ ಅಂತರ್ ಬೆಳೆಯಾಗಿ ಅಡಿಕೆ ಗಿಡಗಳನ್ನು ನೆಟ್ಟಿದ್ದಾರೆ. ಸ್ನೇಹಿತರೆ, ತಾರಕನಾಥ್ 2 ಎಕರೆ ಹೊಲದಲ್ಲಿ ಹೈಬ್ರಿಡ್ ತಳಿಯ ಕಲ್ಲಂಗಡಿ ಹಣ್ಣನ್ನು ಬೆಳೆದಿದ್ದು, 2 ತಿಂಗಳ ಬೆಳೆಯಾದ ಕಲ್ಲಂಗಡಿ ಹಣ್ಣು ಈಗ ಫಸಲಿಗೆ ಬಂದಿದೆ. ಒಂದೊಂದು ಕಲ್ಲಂಗಡಿ ಹಣ್ಣು 7ರಿಂದ 10 ಕೆಜಿಯಷ್ಟು ಗಾತ್ರವನ್ನು ಹೊಂದಿದೆ. ಸ್ನೇಹಿತರೆ, ತಾರಕನಾಥ್ ಈಗಾಗಲೇ ಕಲ್ಲಂಗಡಿ ಬೆಳೆ ನಿರ್ವಹಣೆಗೆ 2 ಲಕ್ಷ ರು ಖರ್ಚು ಮಾಡಿದ್ದಾರೆ. ಆದರೆ ಕೆಲವೊಂದು ಮೀಡಿಯಾಗಳಲ್ಲಿ ರೈತರು ಕಲ್ಲಂಗಡಿ ಹಣ್ಣು ಹೆಚ್ಚು ತೂಕ ಬರಲು ಮತ್ತು ಬೇಗನೆ ಹಣ್ಣಾಗಲು ಕಲ್ಲಂಗಡಿ ಕಾಯಿಗೆ ಇಂಜೆಕ್ಟ್ ಮಾಡ್ತಾರೆ ಎಂದು ಸತ್ಯಾಂಶ ವಿಚಾರಿಸದೆ ಅಪಪ್ರಚಾರ ಮಾಡಿರುವುದರಿಂದ ಈಗ ನಾವು ಕಷ್ಟಪಟ್ಟು ತುಂಬ ಖರ್ಚು ಮಾಡಿ ಬೆಳೆದಿರುವ ಕಲ್ಲಂಗಡಿ ಹಣ್ಣನ್ನು ಕೊಳ್ಳಲು ವ್ಯಾಪಾರಿಗಳು ಹಿಂದೇಟು ಹಾಕುತ್ತಿದ್ದಾರೆ. ಅಲ್ಲದೆ ವ್ಯಾಪಾರಿಗಳು ತೀರ ಕಡಿಮೆ ಬೆಲೆಗೆ ಕೇಳುತ್ತಾರೆ ಎಂದು ತಾರಕನಾಥ್ ಅಸಮಾಧಾನ ವ್ಯಕ್ತಪಡಿಸಿದರು. ಸ್ನೇಹಿತರೆ, ನಾವೀಗ ಸತ್ಯಾಂಶ ತಿಳಿಸುವ ಸಲುವಾಗಿ ತಾರಕನಾಥ್ ಬೆಳೆದಿರುವ ಕಲ್ಲಂಗಡಿ ಹೊಲಕ್ಕೆ ನಿಮ್ಮನ್ನು ಕರೆದುಕೊಂಡು ಹೋಗ್ತೀನಿ. ಅವರಿಂದಲೇ ಮಾಹಿತಿ ಪಡೆದುಕೊಳ್ಳೋಣ. ಹಾಗೆ ತಾರಕನಾಥ್ ತಂದೆ ತಮ್ಮಯ್ಯ ಅವರು ಬೆಳೆದಿರುವ ಬಾಳೆ ತೋಟಕ್ಕೂ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಯಾವ ಉದ್ದೇಶಕ್ಕೆ ಇದು ಬರ್ತಿರೋದು?
ನಾನು ಎರಡು ಸಲ ಬಿಟ್ಟೆ, ಹಿಂಗೆ ಕೆಡಿಕೊಂಡು ಮ್ಯಾಕ್ ಬಂದಿದ್ದು.
ಸ್ವಲ್ಪ ದುಡ್ಡು ಖರ್ಚಾಗೈತೆ.
ಹಾಂ ಹಾಂ.
ಹಾಂ, 2.5 ಲಕ್ಷ ರೂಪಾಯಿ ಖರ್ಚಾಗಿದೆ ಇವಾಗ.
ಎಷ್ಟು ಖರ್ಚು ಬರುತ್ತೆ? 2ರಿಂದ 2 ಖರ್ಚು ಬರುತ್ತೆ. ಹಾಂ ಹಾಂ ಹಾಂ.
ಹಾಂ,
ನೀವು ಸೇಲ್ ಎಲ್ಲಿಗೆ ಮಾಡ್ತೀರಾ ಇದನ್ನು? ಎಲ್ಲಿಗೆ ತೊಗೊಂಡೋಗ್ತೀರಾ?
ಇಲ್ಲ ಇಲ್ಲ, ಅವರೇ
ಸೇಲು ಅವರೇ ಬರ್ತಾರೆ, ತಮಿಳ್ನಾಡು, ಕೇರಳ.
ಹಾಂ, ಕಂಪನಿಯವ್ರು ಬರೋದಾ?
ಕಂಪ್ನಿಯವ್ರು ಬರಲ್ಲ, ಬ್ರೋಕರ್ ಮುಖಾಂತರ ಹೊರಗಡೆ ಹೋಗ್ತಾರೆ.
ಹಾಂ, ಬ್ರೋಕರ್ ಮುಖಾಂತರ.
ಹಾಂ,
ಇದನ್ನಪ್ಪ ಕಟಾವು ಮಾಡಿದ್ಮೇಲೆ ಬೇರೆ ಏನು ಬೆಳಿತೀರಾ ಇಲ್ಲಿ?
ಬೇರೆ ಏನಿಲ್ಲ. ಈಗ ಬೇಕಾದ್ರೆ ಮತ್ತೆ ಎರಡನೇ ಬೆಳೆ ಕರ್ಬೀಜ ಏನಾರು ಬೆಳಿಬೋದು.
ಇದನ್ನೇ.
ಇದನ್ನೇ. ಇಲ್ಲಾಂದರೆ ಮತ್ತೆ ಕುಂಬಳ ಬೆಳಿಬೋದು.
ಇಲ್ಲ ಅಂದ್ರೆ ಸೋರೆ ಬೆಳಿಬೋದು, ಕುಂಬಳ.
ಹಾಂ ಹಾಂ. ನೀವೇನು ಬೆಳಿತೀರಾ?
ನಾವು ತಂಬಾಕು ಹಾಕೋಣ ಅಂತ ಈ ಸಲ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ತಂಬಾಕು ಹಾಕ್ಬೇಕಂತ.
ನೋಡ್ಬೇಕು ಈ ಸಲ ಏನಾಗುತ್ತೆ ಅಂತ.
ಹಾಂ ಹಾಂ.
ಇನ್ನೊಂದು ಸಾಕು ಸ್ವಲ್ಪ.
2 ಎಕರೆ ಇದೆಯಾ?
ಹಾಂ, 2 ಎಕರೆ.
ಬೋರ್ವೆಲ್ ಎಷ್ಟಿದೆ?
ಎಲ್ಲಿದೆ?
ಬೋರು ಒಂದು ಎರಡವೆ.
ಹ್ಞೂ. ನೀರು ಹಾಯ್ತಾ ಇರಬೇಕಾ
ಹಾಂ, ನೀರು ಡೈಲಿ ಕೊಡಲೇಬೇಕು.
ಹಾಂ, ಆಯ್ತು. ನೀರು ಕೊಡಲೇಬೇಕು ಡೈಲಿ.
ಡೈಲಿ ನೀರಲ್ವಾ? ಮಳೆ ಜಾಸ್ತಿ ಬಂದರೂ ಕಷ್ಟನಾ?
ಮಳೆ ಬಂದರೆ ಕಷ್ಟನೇ,
ಆನೆಕಲ್ಲು ಬೀಳಬಾರ್ದು.
ಆಲಿಕಲ್ಲು ಬೀಳಬಾರ್ದಾ?
ಆನೆಕಲ್ಲು ಬೀಳಂಗಿಲ್ಲ.
ಹಾಂ, ಬಿದ್ದರೆ ಹೋಗೇಬಿಟ್ಟು.
ಮಳೆ
ಹಾಂ ಹಾಂ.
ಆಗಂಗಿಲ್ಲ ಇದಕ್ಕೆ, ಬಿಸಿಲಿರ್ಬೇಕು ಬೇಸಿಗೆ ಟೈಮ್.
ಹ್ಞೂ ಹಾಂ ಹಾಂ. ಮಳೆಗಾಲ ಆಗೋದಿಲ್ಲ ಅಲ್ಲ ಅದು?
ಮಳೆಗಾಲ ಆಗಲ್ಲ ಅದಕ್ಕೆ.
ಇದು ಕಾಯಿಗೆ ಊಜೆ ಹೊಡಿತವೆ ಈಚೆ ಟೈಮಲ್ಲಿ, ಈಚೆ ಈಚಾಗೋ ಟೈಮಲ್ಲಿ.
ಹಾಂ, ಅದೊಂದು ಹುಳು ಕೀಟನದು. ಹಾಂ ಹಾಂ
ಹಾಂ, ಊಜೆ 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 ಬರುತ್ತೆ. ಅದೇ ಮಾಡುತ್ತೆ, ಕಾಯಿ ಹೊಡಿತೆ ಅಂದ್ಬಿಟ್ಟು ಇದ್ರೊಳಗೆ ಬಿಸ್ಕೆಟ್ ಬರುತ್ತೆ ಒಂದು.
ಹಾಂ
ಆ ಸ್ಮೆಲ್ಲಿಗೆ ಬಂದು ಇದ್ರಲ್ಲಿ ನೀರು ತುಂಬ್ತೀವಿ.
ಹಾಂ
ನೀರು ತುಂಬಿದಾಗ ಆ ಸ್ಮೆಲ್ಲಿಗೆ ಹುಳ ಒಳಗಡೆ ಹೋಗುತ್ತಲ್ಲ, ಅದು ನೀರೊಳಗೆ ಬಿದ್ದು ಸತ್ತೋಗುತ್ತೆ ಅದು.
ಹಾಂ ಹಾಂ ಹಾಂ. ಅದನ್ನು ಎಷ್ಟು ಇಡ್ತೀರಾ ಹಾಗೆ?
ಅದು ಎಕರೆಗೆ 7-8 ಜೆಟ್ ಟೈಪ್ ಜಿಗ್ ಜಾಗು ಜೆಟ್ ಟೈಪಲ್ಲಿ ಇಟ್ಬಿಡ್ತೀವಿ.
7-8 ಇಡ್ತೀರಿ, ಅದರಿಂದ ಅವಾಯ್ಡ್ ಆಗುತ್ತೆ. ಹಾಂ ಹಾಂ ಹಾಂ
ಎಕರೆಗೆ 7-8 ಹಿಂಗೆ.
ಅದು ಬಿಸ್ಕೆಟು ಒಂಥರ ಅದು ಮೂಸಿದ್ರೆ ತಲ್ತಿದಂಗೆ ಆಯ್ತದಂತೆ.
ಹಾಂ ಹಾಂ.
ಆಗ ನೀರೊಳಗೆ ಬಿದ್ದು ಆ ಹೂಜೆ ಸತ್ತೋಯ್ತದೆ.
ಪೂಜೆ ಅಂದರೆ ಅದೊಂದು ಕೀಟ ಅಲ್ವ ಅದು?
ಒಂದೊಂದು ಕೀಟ ಹುಳ
ಹಾಂ, ಕೀಟ ಕೀಟ.
ಹಾಂ ಹಾಂ
ಅದು ಊಜೆ ಹೊಡೆದ್ರೆ ಹಿಂಗೆ ಕಾಯೋದು ಮುಟ್ಟಲ್ಲ. ಇನ್ನು ಸಣ್ಣದು ಕೂದಂಗೆ ತೂತ ಹೊಡೆದ್ರು ಕಾಯಿ ಮುಟ್ಟಲ್ಲ ಅವರು, ಬ್ರೋಕರ್ಗಳು ಬಿಟ್ಟೋಗ್ತಾರೆ ಅದನ್ನು.
ಹಾಂ
ಅದೇ ಏಲಕ್ಕಿ ಏಲಕ್ಕಿ ಬಾಳೆ ಅಂತಾರಲ್ಲ.
ಹಾಂ. ಎಷ್ಟು ಟೈಮ್ ಆಯಿತು ನೆಟ್ಟು?
ಎಷ್ಟು ಒಂದು ವರ್ಷದ ಮೇಲೆ, ವರ್ಷದ ಮೇಲೆ ಒಂದು.
ಇದಕ್ಕೇನು ಗೊಬ್ಬರ ಕೊಡ್ತೀರಾ? ಕೊಟ್ಟಿಗೆ ಗೊಬ್ಬರನಾ ಬಾಳೆಗೆ?
ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಹಾಂ,
ಬೇವಿನ ಹಿಂಡಿ. ಹಾಂ
ಸ್ವಲ್ಪ ಸೀಮೆ ಗೊಬ್ಬರನೂ ಹಾಕ್ತೀವಿ.
ಹಾಂ. ಫಸಲು ಎಷ್ಟು ಟೈಮಿಗೆ ಬರುತ್ತೆ ಇದು?
ಇದು ಒಂದು 7.5-8 ತಿಂಗಳಿಗೆ ಗೊನೆ ಬಂದ್ಬಿಡ್ತದೆ. ಒಂದು 14 ತಿಂಗಳು ಬೇಕು ಕಟಾವಿಗೆ.
14 ತಿಂಗಳು ಬೇಕು ಕಟಾವಿಗೆ. ಹಾಂ ಹಾಂ.
ಹ್ಞೂ,
ಅಡಿಕೆ ಯಾವ ತಳಿ ಗಿಡ ಇದು?
ಇದು ನಾಟಿ ನಾಟಿ.
ನಾಟಿ ತಳಿ. ಹಾಂ. ಗಿಡದ ನೆಟ್ಟು ಎಷ್ಟು ಟೈಮ್ ಆಯಿತು?
ಹಾಂ, ಇದು ಅಷ್ಟೇ ದಿವಸ ಆಯಿತು.
ಗಿಡಗಳನ್ನ ನೆಟ್ಟು ಎಷ್ಟು ಟೈಮ್ ಆಯಿತು? ಹಾಂ. ಬಾಳೆ ನೆಡೋತ್ತಿಗೆ ಒಟ್ಟಿಗೆ.
ಹಾಂ, ಎರಡು ಒಟ್ಟಿಗೆ ಮಾಡಿದ್ದೆ.
ಹಾಂ. ಇದಕ್ಕೆ ಲೇಬರ್ಸು?
ಲೇಬರ್ಸ್ ಬೇಕು,
ಹಾಂ, ಮನೆಯವರಲ್ಲದೆ ಬೇರೆ ಲೇಬರ್ಸ್ ಬೇಕು.
ಬೇರೆ ಬೇಕು,
ಅದು ಎಷ್ಟು ಜನ ತಗೊಳ್ತೀರಾ ಲೇಬರ್ಸ್ಗಳನ್ನ ನೀವು ಮನೆಯವರಲ್ಲದೆ?
ಮನೆಯವರೆಲ್ಲ ಬೇಕು. ಒಂದು ವಾರಕ್ಕೆ 4-4 ಜನ
ಹಾಂ
ಕಳೆ ತೆಗಿಬೇಕು, ಗೊಬ್ಬರ ಹಾಕಬೇಕು, ನೀರು ಹೊಡಿಬೇಕು.
ಹಾಂ ಹಾಂ.
ಎಷ್ಟು ಏಕರೆಯಲ್ಲಿ ಕಲ್ಲಂಗಡಿ ಹಣ್ಣು ಬೆಳೆದಿದ್ದೀರಾ?
ಇದು 2 ಎಕರೆಯಲ್ಲಿ ಕಲ್ಲಂಗಡಿ ಇದೆ.
ಹಾಂ.
ಇದು 2 ತಿಂಗಳು ಕಟಾವಾಗುತ್ತೆ.
ಹಾಂ.
ಮತ್ತು ಇದಕ್ಕೆ ದಿವಸ ನೀರು ಬಿಡಬೇಕು.
ಹಾಂ.
ಮತ್ತು ತುಂಬ ಖರ್ಚು ಬರುತ್ತೆ.
ಹಾಂ ಹಾಂ.
ಮತ್ತು ಈಗ TV ಅವರು ಸ್ವಲ್ಪ ಹಬ್ಬಿಸ್ಬಿಟ್ಟಿದ್ದಾರೆ ಈಗ, ಇಂಜೆಕ್ಷನ್ ಮಾಡಿ ಹಣ್ಣು ಮಾಡ್ಬೋದು ಹಂಗೆ ಹಿಂಗೆ ಅಂತ.
ಹಾಂ. ಹಾಂ.
ಅದು ಒಂದು ತಲೆ ಕೂದಲಷ್ಟು ತೂತ ಆದ್ರೂ ಅದು ಒಂದೇ ದಿವಸ ಬರೋದು.
ಹಾಂ ಹಾಂ.
ಅದು ಏರ್ ತಗೊಂಡ್ರೆ ಅದು ಕಾಯಿ ಡ್ಯಾಮೇಜ್ ಬರುತ್ತೆ.
ಹಾಂ.
ಹಂಗಾಗಿ ಅದು TV ಅವರು ಪ್ರಾಕ್ಟಿಕಲ್ ಆಗಿ ಮಾಡಲ್ಲ, ಏನಿಲ್ಲ.
ಹಾಂ ಹಾಂ.
ಸುಮ್ಮನೆ ಯಾರೋ ಒಬ್ಬರು ವೀಡಿಯೋ ಹಾಕಿದ್ದ ರೈತರುಗಳು ಸುಮ್ಮನೆ ಲೈಕ್ ಹೋಗಿ ಮಾಡ್ತಾರೆ. ಯಾವನೋ ಒಬ್ಬ ವೀಡಿಯೋ ಮಾಡಿ ಹಾಕಿದ್ದ ಅದನ್ನೇ ನಿಜ ಅಂದ್ಕೊಂಡು ಅದನ್ನೇ TV ಅವರೆಲ್ಲ ಭಾರಿ ಇದು ಮಾಡಿದ್ದಾರೆ.
ಹಾಂ
ಈ ಸಲ ರೈತರುಗಳು ಕಲ್ಲಂಗಡಿ ಹಾಕಿರೋಲ್ಲ ಭಾರಿ ಕಂಗಾಲಾಗ್ಬಿಟ್ಟಿದ್ದಾರೆ ಈ ಸಲ.
ಹಾಂ ಹಾಂ ಹಾಂ.
ಅದು ಕೇಳೋರೇ ಇಲ್ಲ ಕಲ್ಲಂಗಡಿ. ಈಗ ಎಲ್ಲ ಇಂಜೆಕ್ಷನ್ ಮಾಡ್ತಿದ್ದಾರೆ ಹಂಗೆ ಹಿಂಗೆ ಅಂತ ಜನಗಳು ಸ್ವಲ್ಪ ತಗೊಳ್ಳೋದು ಕಡಿಮೆ ಮಾಡಿದ್ದಾರೆ.
ಹಾಂ. ಇದರಿಂದ ಡಿಮ್ಯಾಂಡ್ ಸ್ವಲ್ಪ ಕಮ್ಮಿ ಆಗಿದೆ.
ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಆಗಿದೆ.
ಹಾಂ.
ಹಾಗಾಗಿ ಸ್ವಲ್ಪ ಈ ವರ್ಷ ಸ್ವಲ್ಪ ಕಷ್ಟ ಆಗ್ಬೋದು ಅನ್ನಿಸ್ತಾ ಇದೆ ಈ ಸಲ.
2 ಎಕರೆಗೆ ಬೆಳೆದಿದ್ದೀರಾ, ನಿಮ್ಗೆ ಎಷ್ಟು ಖರ್ಚು ಬಂತು ಇವಾಗ?
ಇದು 2 ಎಕರೆಗೆ ಎಲ್ಲ ಹೇಳ್ತಾರೆ ಖರ್ಚಿಲ್ಲ, ಹಂಗೆ ಬೆಳಿಬೋದು ಹಿಂಗೆ ಬೆಳಿಬೋದು ಅಂತ. ಇದಕ್ಕೆ ಹೆಚ್ಚು ಕಮ್ಮಿ ಈಗ 2 ಲಕ್ಷ ಮೇಲೆ ದಾಟಿದೆ ಖರ್ಚು ಇದಕ್ಕೆ ಈಗ. ಅದು ಒಂದು ಗೊಬ್ಬರ ಚೀಲನ 25 kgದು 3,500-4,000 ಬೀಳುತ್ತೆ ಒಂದೊಂದು.
ಹಾಂ ಹಾಂ. ಹಾಂ
19 6 13 0 45 2 61 ಈ ಥರ ಗ್ರೇಡಲ್ಲಿ ಬರುತ್ತೆ.
ಹಾಂ. ಹಾಂ
ಅದ್ರ ಒಂದು ಚೀಲ 4,000 ಚಿಲ್ಲರೆ 3,000 ಚಿಲ್ಲರೆ ಬರುತ್ತೆ ಗೊಬ್ಬರ ಒಂದೊಂದು ಚೀಲ ಅದು.
ಹಾಂ ಹಾಂ.
ಅದನ್ನು ಎಕರೆಗೆ 4 kgಯಿಂದ 5 kg ಕೊಡಬೇಕು ದಿನಕ್ಕೆ.
ಹಾಂ ಹಾಂ.
ಅದಕ್ಕೆ ದಿನಕ್ಕೆ ನಾವು ಇಷ್ಟಕ್ಕೆ ಅಡಿಕೆ ಈಗ 6 kg ಕೊಡೋದು ದಿನಕ್ಕೆ 2 ಎಕರೆಗೆ.
ಹಾಂ ಹಾಂ. ಇದು 2 ತಿಂಗಳ ಬೆಳೆ ಏನಿದು?
2 ತಿಂಗಳ ಬೆಳೆ.
ಹಾಂ, ಉಳಿದ ಟೈಮಲ್ಲಿ ಏನು ಹಾಕ್ತೀರ ಅದಕ್ಕೆ?
ಸ್ವಲ್ಪ ವೆದರ್ ಟೈಮಲ್ಲಿ, ಈ ಬೇಸಿಗೆ ಟೈಮಲ್ಲಿ ಸ್ವಲ್ಪ ಬೇಗ ಬರುತ್ತೆ.
ಹಾಂ.
ಸ್ವಲ್ಪ ಮೋಡ ಇದರ ಟೈಮಲ್ಲಿ ಒಂದು 70 ಡೇಸ್ 70-75 ದಿವಸ ಲೇಟ್ ಆಗುತ್ತೆ.
ಲೇಟು. ಹಾಂ, ಮಳೆಗಾಲ ಇದು ಆಗಲ್ಲ ಕಾಣಿಸುತ್ತಲ್ಲ?
ಮಳೆಗಾಲದಲ್ಲಿ ಆಗಲ್ಲ ಇದು. ಒಂದು ದಿವಸ ಈ ಟೈಮಲ್ಲಿ ಬೇಸಿಗೆ ಟೈಮಲ್ಲಿ ಮಾತ್ರ ಬೆಳಿಬೋದು ಅಷ್ಟೇ.
ಹಾಂ. ಹಾಂ, ಮಳೆಗಾಲ ಏನು ಹಾಕ್ತೀರಾ ಹೊಲಕ್ಕೆ?
ಮಳೆಗಾಲದಲ್ಲಿ ಈ ತಂಬಾಕು ಈ ಸಲ ಪ್ಲ್ಯಾನ್ ಇರೋದು ನಾವು ತೆಗೆದಾಕ್ಬಿಡವು.
ಹಾಂ ಹಾಂ.
ಈ ಸಲ ಪ್ಲ್ಯಾನು ಮಾಡ್ಕೊಂಡಿರೋ ಪ್ರಕಾರ ನಾವು ತಂಬಾಕು ನೆಡ್ಬೋದು ಅಂತ ಹೇಳ್ತಿದ್ದಾರೆ.
ಹಾಂ.
ಅದಕ್ಕೆ ಈ ಸಲ ಒಂದ್ಸತಿ ಟ್ರೈ ಮಾಡಿ ನೋಡಬೇಕು. ಆ ಪ್ಲಾಸ್ಟಿಕ್ಕೇನೇ ಇದೆಯಲ್ಲ, ಅದಕ್ಕೇನೆ ತಂಬಾಕು ಹೊಗೆ ಸೊಪ್ಪು ಹಾಕ್ಬಿಟ್ಟು ಬೆಳೆದು ನೋಡ್ಬೇಕು ಏನಾಗಿದೆ ಈ ಸಲ.
ಹ್ಞೂ. ಹಾಂ ಹಾಂ. ನೀವು
ನಾವು ಬಾಳೆ ಬೆಳೆದಿದ್ದೀವಿ.
ಬಾಳೆ ಬೆಳೆದಿದ್ದೀವಿ.
ಹ್ಞೂ.
ಹಾಂ, ನೀವು ಇವು ತಂದೆ ಅಲ್ಲ?
ತಂದೆ ಅದು.
ಓಕೆ ಸರಿ. ಎಷ್ಟು ಎಕರೆಯಲ್ಲಿ ಬಾಳೆ ಬೆಳೆದಿದ್ದೀರಾ?
2 ಎಕರೆಲಿ ಐತಿ.
2 ಎಕರೆಯಲ್ಲಿ.
ಹ್ಞೂ.
ಯಾವ ತಳಿ ಅದು?
ಅದು ಪುಟ್ಟಬಾಳೆ, ಏಲಕ್ಕಿ ಏಲಕ್ಕಿ ಬಾಳೆ ಅಂತಾರಲ್ಲ.
ಎಷ್ಟು? ಹ್ಞೂ ಹಾಂ ಹಾಂ. ಎಷ್ಟು ಟೈಮ್ ಹಾಕಿ?
2 ವರ್ಷ ಆಯಿತು.
2 ವರ್ಷ ಹಾಕಿ ಆಯಿತು.
ಹ್ಞೂ.
ಈಗಾಗಲೇ ಫಸಲು ತೆಗೆದಿದ್ದೀರಲ್ವ?
ತೆಗ್ದಿದ್ದೀವಿ, 2-3 ಕೂಲಿ ತೆಗ್ದಿದ್ದೀವಿ.
ಹಾಂ ಹಾಂ. ಅದಕ್ಕೆ ಹೇಗೆ ಖರ್ಚು ಬರುತ್ತೆ ಹೇಗೆ?
ಖರ್ಚು ಪರವಾಗಿಲ್ಲ, ರೈಟು ಪರವಾಗಿಲ್ಲ.
ಹಾಂ ಹಾಂ
ಇವಾಗ ಸ್ವಲ್ಪ 45-50 ರೂಪಾಯಿ ಹೋಯ್ತೈತೆ.
ಹಾಂ ಹಾಂ.
ಅದು ಏನಾರು 20 ರೂಪಾಯಿಲಿ 25-30 ರೂಪಾಯಿ ಹೋದ್ರೆ ಅದರಲ್ಲಿ ಏನೂ ಸಿಕ್ಕೋದಿಲ್ಲ.
ಹಾಂ ಹಾಂ.
ಈಗ ನಾವು ಸಸಿ ತಂದು ನೆಡೋದು 28 ರೂಪಾಯಿ ಒಂದು ಸಸಿ.
ಹಾಂ ಹಾಂ. ಏನು ಗೊಬ್ಬರ ಹಾಕ್ತೀರ ಅದಕ್ಕೆ?
ಅದಕ್ಕೆ ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ,
ಹಾಂ ಹಾಂ. ಈ ಮಧ್ಯ ಅಂತರ್ ಬೆಳೆಯಾಗಿ ಏನು ಬೆಳೆದಿದ್ದೀರ? ಅಡಿಕೆನಾ?
ಅಡಿಕೆ ಮಧ್ಯ ಮಧ್ಯ ಎಲ್ಲ ಒಟ್ಟಿಗೆ, ಎಲ್ಲ ಒಟ್ಟಿಗೆ ಹಾಕಿರೋದು.
ಎಲ್ಲ ಒಟ್ಟಿಗೆ ಹಾಕಿದಾ ಬಾಳೆ ಹಾಕಿ ಒಟ್ಟಿಗೆ? ಹಾಂ ಹಾಂ. ಅದು ಒಂದೊಂದು ಗೊನೆಗೆ ಎಷ್ಟು kg ಬರುತ್ತೆ ಅದು?
10ರಿಂದ 14, 15 kgವರೆಗೂ ಬರ್ತದೆ. ಹಾಂ.
ಸ್ನೇಹಿತರೆ, ವಿಡಿಯೋ ನೋಡಿದ್ರಲ್ಲ, ಹೇಗೆ ಅನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಕಂಟೆಂಟ್ ಹೊತ್ತು ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.